SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಈ ಥರದ್ದೆಲ್ಲ ಒಂದಿಷ್ಟು ಆಯಿತು. ಬಟ್ ಇದೆಲ್ಲ ನಿಮ್ಮ ಮೇಲೆ ಪಿತೂರಿಗೆ ಮಾಡಿರುವಂಥದ್ದು ಏನು ಹೇಳ್ತೀರಾ?
ಹೌದು, ನಮ್ಮ ಅಲ್ಲಿ ನಾವು ಏನು ಆಟ ಕೊಡ್ತಾಯಿದ್ವಿ ಅದನ್ನು ಡ್ಯಾಮೇಜ್ ಮಾಡೋಕ್ಕೆ ಅಂತ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಕೂಡ ನನ್ನ ಜೊತೆ ಆಗಿದೆ ಇದು. ಅದೇನು ಲೈಂಗಿಕ ಕಿರುಕುಳ ಅದರದ್ದೆಲ್ಲ ಲಾಸ್ಟ್ ಡಿಸೆಂಬರಲ್ಲಿ ಇದೆಲ್ಲ ನಾವು ಚೆನ್ನಾಗಿ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಈ ರೀತಿ ಕಲ್ಲು ಎಸೆಯೋರು ಇದ್ದೇ ಇದ್ದಾರೆ. ಇದಕ್ಕೆ ಸಮಾಜ ಅಂತ ಹೇಳೋದು. ಒಂದು ಸೈಡ್ ನಮ್ಮನ್ನು ಬೆಳೆಸೋರು ಇರ್ತಾರೆ, ಒಂದು ಸೈಡಲ್ಲಿ ಈ ಸ್ಯಾಡಿಸ್ಟ್ಗಳು, ಮಾನಸಿಕ ಅಸ್ವಸ್ಥರಿರ್ತಾರೆ. ಇವ್ರುಗಳು ಇವರ ಜೀವನದಲ್ಲಿ ಏನು ಕಿತ್ತು ದಬಾಕಿರಲ್ಲ. ಸೊ ಇವ್ರುಗಳಿಗೆ ಏನಾಗುತ್ತೆ, ಬೇರೆಯವ್ರನ್ನ ನೋಡಿ ತಡ್ಕೊಳಕ್ಕಾಗಲ್ಲ. ಸೊ ಇದು ಇದ್ದಿದ್ದೇ ಈ ಸಮಾಜ. ಸೊ ನಾವು ಯಾವ್ದು ನೋಡಬೇಕು ಅಂತಂದರೆ, ಈಗ ಒಂದು ಒಳ್ಳೆ ಊಟ, ಇಷ್ಟು ಜನ ಒಂದು ಒಳ್ಳೆ ಊಟದಲ್ಲಿ ಎರಡೋ ಮೂರೋ ಕಲ್ಲು ಸಿಕ್ಕಿದಾಗ ನಾವು ಕಲ್ಲನ್ನ ಬಿಸಾಕ್ತೀವೋ ಅಥವಾ ಇಡೀ ಊಟನ ಬಿಸಾಕಬೇಕಾ? ಅದನ್ನೇ ನಾವು ಮಾಡೋದು. ಆ ಕಲ್ಲನ್ನ ತೆಗೆದು ಬಿಸಾಕಿ ಜನಗಳು ಕೊಟ್ಟಂಥ ಅಷ್ಟು ಪ್ರೀತಿಯ ಊಟವನ್ನು ನಾವು ಭಕ್ತಿಯಿಂದ ಸೇವಿಸಿ ಸಂತೋಷವಾಗಿದ್ದೀವಿ.
ಅಂದರೆ ಹೊರಗಡೆ ಯಾವ ರೀತಿ ಪೋಟ್ರೆ ಆಯಿತು ಅಂದರೆ, ಒಳಗಡೆ ಇರುವಂಥ ಲೇಡೀಸ್ಗಾಗಿರ್ಬೋದು ರೆಸ್ಪೆಕ್ಟ್ ಕೊಡಲ್ಲ, ಅಂದರೆ ನಿಮ್ಮ ವ್ಯಕ್ತಿತ್ವನ ಡ್ಯಾಮೇಜ್ ಮಾಡುವಂಥದ್ದು ಆ ಥರದ್ದೆಲ್ಲ ನಡೀತಾ ಇತ್ತು.
ಹೌದು,
ಬಟ್ ಅದು ಪ್ರಾಪರ್ ಬೇಕಂತಲೇ ಮಾಡಿರುವಂಥದ್ದು ಧ್ರುವಂತವ್ರು ಆ ಥರ ಯಾರು ಏನು ಅಂತ ಹೇಳ್ಬೋದು.
ಬೇಕಂತ PR mafia ನಾನು ಹೇಳಿದ್ನಲ್ಲ, ಈ ಸಲ ಭಾಳ ಇದಾಗಿದೆ. ನನಗೆ ಅಂತಲ್ಲ, ಬೇರೆ ಆರ್ಟಿಸ್ಟ್ಗಳಿಗೆ ಅವ್ರಿಗೆ ಬ್ಯಾಡ್ ಕಮೆಂಟ್ಸ್ ಮಾಡೋದಾಗಲಿ ಅಥವಾ ನಮ್ಮದು ಯಾವುದು ಇಲ್ದಿರೋದನ್ನ ಯಾವುದನ್ನು ನಮ್ಮ ಇಮೇಜ್ನ ಡ್ಯಾಮೇಜ್ ಮಾಡೋಕ್ಕೆ.
ಅವ್ರಿಗೇನು ಯೂಸ್?
ಯಾಕಂದರೆ ಅವ್ರು ಯಾರನ್ನೋ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅವರು ಹೈಪ್ ಆಗಲಿ ಅಂತ, ಅವ್ರದ್ದು ಪೇಮೆಂಟ್ ಬಂದಿರುತ್ತೆ, ಅವ್ರಿಗೆ ದುಡ್ಡಿರುತ್ತೆ, ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಈಗ ಮಾಫಿಯಾ ಮುಂಚೆ ಬರೀ ಸಪೋರ್ಟ್ ಮಾಡಿ ಬೆಳೆಸೋವಂಥ ಪ್ರಯತ್ನ ಆಗ್ತಿತ್ತು. ಈಗ ಒಬ್ಬರನ್ನ ಬೆಳೆಸೋ ಪ್ರಯತ್ನದಲ್ಲಿ ಈ ಪೇಮೆಂಟ್ಗೋಸ್ಕರ ಇನ್ನೊಬ್ಬರನ್ನ ಡ್ಯಾಮೇಜ್ ಮಾಡೋಕ್ಕೆ ಇದೆಲ್ಲ ಪ್ರಯತ್ನ. ಮತ್ತು ಇದೆಲ್ಲ ಆಗಬೇಕು. ನಿಮಗೆ ಆ್ಯಕ್ಚುಲಿ ಆ ಕಿಚ್ಚನ ಚಪ್ಪಾಳೆಗೆ ತೂಕ ಬಂದಿದೆ ಇದಾಗಿ. ಸುದೀಪ್ ಸರ್ ವೇದಿಕೆ ಮೇಲೆ ಹೇಳ್ತಾರೆ, ನನ್ನ ಚಪ್ಪಾಳೆಗೆ ಇಷ್ಟು ವೆಯ್ಟ್ ಇದೆ ಅಂತ ಗೊತ್ತೇ ಇರಲಿಲ್ಲ ಅಂತ. ನಮಗೆಲ್ಲ ನಮಗೆ ಖುಷಿಯಾಗಿದ್ದೆ ಆಗ. ಹೊರಗಡೆ ಈ ರೀತಿ ಬೆಂಕಿ ಹಾಕ್ಕೊಂಡಿದ್ದಾರೆ, ಇಷ್ಟು ಜನ ಉರ್ಕೊಂಡಿದ್ದಾರೆ ಅಂತಂದರೆ ಆ ಚಪ್ಪಾಳೆಗಿರೋ ತೂಕ ಹೆಂಗಿದೆ ಆ ಗಿಫ್ಟಿಗೆ, ಅದನ್ನು ತಗೊಂಡಿರೋದು ಧ್ರುವಂತ್. ಸೊ ನಮಗೆ ಅದು ವ್ಯಾಲ್ಯೂನೇ ತಂದು ಕೊಡ್ತು ಹೊರತು ಬೇರೆ ತಲೆನೇ ಕೆಡಿಸ್ಕೊಳ್ಳಲ್ಲ ಸರ್ ನಾವು.
ಅದು ಯಾವುದಕ್ಕೂ don't care, ಅದು ಯಾವುದಕ್ಕೆ ನಿಮ್ದಾಯ್ತು, ನೀವು ಕೆಲಸ ಆಯ್ತು, ಆ ಥರ ಮುಂದೆ ಹೋಗ್ತಾನೆ ಇರ್ತೀರ.
10 ವರ್ಷ ಆಯಿತು ಸರ್ ನಮ್ಮ ಸರ್ವಿಸ್ ಕನ್ನಡದ ಕಲಾ ಸೇವೆಗೆ. ನಮಗೆ ಶತ್ರುಗಳು ಬೇರೆ ಎಲ್ಲೇ ಇಲ್ಲ, ಇಲ್ಲೇ ಇದ್ದಾರೆ ಒಳಗಡೆ. ಹೊರಗಡೆ ಇರೋರು ನಮ್ಮನ್ನು ಬೆಳೆಸ್ತಾ ಇದ್ದಾರೆ, ಒಳಗಡೆ ಇಲ್ಲಿ ಇರೋರು ಬೆಳೆಸ್ತಾ ಇದ್ದಾರೆ. ಶತ್ರುಗಳು ಕಿದಾರೆ ಅಂತಂದರೆ ನಮ್ಮ ಹತ್ರನೇ ಇರೋದು. ಇವ್ರುಗಳು ಇರಬೇಕು. ಇವ್ರುಗಳು ಏನು ಮಾಡ್ತಾರೆ ಅಂತಂದರೆ ನಮ್ಮನ್ನು ಪ್ರಸಿದ್ಧಿಯಲ್ಲೇ ಇಡ್ತಾರೆ. ನಾವು ಒಳ್ಳೆ ಕೆಲಸ ಮಾಡಿಕೊಂಡು ಈ ಒಳ್ಳೆಯವ್ರು ಏನು ಮಾಡ್ತಾರೆ, ಚೆನ್ನಾಗಿತ್ತು ಅಂತ ಹೇಳಿ ಸುಮ್ಮನಾಗ್ತಾರೆ. ಇವ್ರುಗಳು ಬೇಕು. ಆಗಲೇ ಓ ಇವನು ಏನೋ ಮಾಡ್ತಾಯಿದ್ದಾನೆ, ಇವನು ಯಾರು ಹುಡುಗ ಇವನು ಅಂತ ಆಗ ಪ್ರಶ್ನೆ ಹೇಳುತ್ತೆ. ಈ ಟೀಕೆಗಳು ನಮ್ಮ ಮೇಲೆ ಬಂದಾಗ ಇವ್ರುಗಳು ಏನು ಮಾಡ್ತಾರೆ, ಜನಗಳಿಗೆ ಈ ಹುಡುಗ ಯಾರು ಅಂತ ಕ್ಯೂರಿಯಾಸಿಟಿ ಬೆಳೆಸ್ತಾರೆ. ಆಗ ಜನಗಳು ಯಾವಾಗ ನಮ್ಮನ್ನು ನೋಡ್ತಾರೆ, ಆಗ ಅವ್ರು ಡಿಸೈಡ್ ಮಾಡ್ತಾರೆ ನಾವು ಯಾರು ಅಂತ. ಸೊ ಇವ್ರಿಗೆಲ್ಲ ಥ್ಯಾಂಕ್ಸೇ ಹೇಳಬೇಕು. ಈ ಟೀಕೆ ಟಿಪ್ಪಣಿ ಮಾಡ್ತಾರಲ್ಲ ಅವರು, ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮಗೆಲ್ಲ ನಮಗೋಸ್ಕರ ಇಷ್ಟು ಟೈಮ್ ಕೊಡ್ತಾರೆ ಆ ಕಮೆಂಟ್ಸ್ಗಳು ಹಾಕೋಕ್ಕೆ ಅಥವಾ ನಮ್ಮನ್ನು ಇಮೇಜ್, ಅವ್ರಿಗೆ thanks ಹೇಳಬೇಕು. ಯಾಕಂದರೆ ಇವರೇ ಬೇರೆಯವ್ರು ನಮ್ಮನ್ನು ನೋಡೋ ಹಾಗೆ ಮಾಡೋದು ಯಾರು. ಸೊ ಆಗ ಆ ವ್ಯಕ್ತಿತ್ವದ ಆಟದಲ್ಲಿ ನಾವು ಗೆದ್ದಿದ್ದೀವಿ.
ಓಕೆ ಸರ್, ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಧ್ರುವಂತ್ ಅವ್ರಿಗೆ ಈ ಥರ ಫೀಮೇಲ್ ಫ್ಯಾನ್ಸ್ ಎಷ್ಟು ಜಾಸ್ತಿ ಆಗಿದ್ದಾರೆ? ಯಾಕಂದರೆ ನೀವು ನೋಡ್ತಿರ್ಬೋದು ಎಲ್ಲರೂ ಧ್ರುವಂತ್ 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 ಅಂತ ಕಿರ್ಚಾಟ ಕೂಗಾಟ ಎಲ್ಲ ನೋಡ್ತಾ ಇದ್ದಾರೆ.
ಹೌದು,
ಬಟ್ ಈ ಫೀಮೇಲ್ ಫ್ಯಾನ್ಸ್ ಅಂತದ್ದು ಎಷ್ಟು ಜಾಸ್ತಿ ಆಗಿದ್ದಾರೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ನಾನು ಆ್ಯಕ್ಚುಲಿ ನನ್ನ ಏನು, ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡ್ತೀನಿ, ಸ್ವಲ್ಪ ಬೋಲ್ಡ್. ನನಗೆ being okay is not okay. ನಾನು ನನ್ನ ಈ ಗುಣನ ಯಾರೂ ಇಷ್ಟಪಡಲ್ಲ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಮನೆ ಒಳಗಡೆನೂ ಹಾಗೆ ಇತ್ತು. ನಾನು ಯಾವ ಹೆಣ್ಮಕ್ಳ ಜೊತೆ ಅಂತ ಅಫೆಕ್ಷನ್ ಇಟ್ಕೊಂಡಿದ್ದವನಲ್ಲ. ಮತ್ತು ನನ್ನ ನೇರ ನುಡಿ ಯಾರಿಗೂ ಇಷ್ಟನೂ ಆಗ್ತಾಯಿರಲಿಲ್ಲ. ನನ್ನ ಕಂಡ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ ಇತ್ತು. ನಾನು ಹೀಗೆ ಅಂದ್ಕೊಂಡಿದ್ದೆ ಹೊರಗಡೆ ಬಂದಾಗ. ಆದರೆ ನನ್ನ ಇದೇ ಗುಣನ ಇಷ್ಟಪಡ್ತಾ ಇದ್ದಾರೆ. One man army Dhruva Dhruva. So ಜಾಸ್ತಿ ನನಗೆ ಈಗ ಈ ಮಟ್ಟಿಗೆ ಫೀಮೇಲ್ ಫ್ಯಾನ್ಸ್, ನಾನು ನಿಜವಾಗ್ಲೂ ಪುಣ್ಯವಂತ. ಇಷ್ಟು ಹೆಣ್ಮಕ್ಳ ಪ್ರೀತಿ ಸಿಕ್ಕಿದೆ ನನಗೆ. I am feeling very happy sir. ಮತ್ತು ನಾನು ಎವಿಕ್ಷನ್ ಆದಾಗ ತುಂಬ ಮೆಸೇಜಸ್ ನಾನು ನೋಡಿದೆ, ಸರ್ ನಾವು ಹತ್ತಿದ್ದೀವಿ ನಿಮ್ಮ ಎವಿಕ್ಷನ್ ಆದಾಗ. ಈ ರೀತಿ ಇಮೋಷ್ನಲ್ ಆಗಿ ಧ್ರುವಂತ್ ಜೊತೆ ಕನೆಕ್ಟ್ ಆಗಿದ್ರು ಅಂತ ಗೊತ್ತಿರಲಿಲ್ಲ. ಅಂದರೆ ನನ್ನ ಒಬ್ಬನೇ ನಾನು ಏನು ಆಟ ಆಡ್ಕೊಂಡು ಬಂದೆ ಅಥವಾ ಟಾರ್ಗೆಟ್ ಆಗ್ತಾಯಿದ್ದೆ, ನನ್ನ ಎಷ್ಟು ಹೊರಗಡೆ ಇಡೋಕ್ಕೆ ಅವರೊಂದು ಇಷ್ಟು ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿದ್ರು ಅಂತ ಗೊತ್ತಿಲ್ಲ. ಪಬ್ಲಿಕ್ಕಿಗೂ ಹೋದಾಗ ಒಂದು ತಾಯಿ ಬಂದು ತಪ್ಕೊಂಡು ಹತ್ರು. ನಾನು ಎಲಿಮಿನೇಟ್ ಆಗಿದ್ದವ್ರಿಗೆ ತುಂಬ ಬೇಜಾರಾಗಿತ್ತು. ಅವರ ಅವತ್ತು ಹತ್ತರಂತೆ, ಅವರ ಹಸ್ಬೆಂಡಿಗೆ ಮತ್ತು ಅವ್ರಿಗೆ ತುಂಬ ಬೇಜಾರಾಯಿತು ಅಂತ. ಇದನ್ನೆಲ್ಲ ನಾವು ಪಡ್ಕೊಂಡು very lucky sir, I am very lucky. ನಾನು ಅದನ್ನೇ ಹೇಳೋದು, ಕಪ್ಪು ಗೆಲ್ಲೋದು ಬೇರೆ, ಶೋ ಗೆಲ್ಲೋದು ಬೇರೆ. ನಾವು ಶೋನೇ ಗೆದ್ವಿ.
ಓಕೆ, what ever ಹಿಂದೆ ಏನೋ ಒಂದು ಘಟನೆ ನಡೆದಿರ್ಬೋದು, ಅದನ್ನೆಲ್ಲ ಮರೆತು ಧ್ರುವಂತರು ಮುಂದೆ ಮುಂದೆ ಹೆಜ್ಜೆ ಇಡೋದಾದರೆ ಇನ್ನೇನಾದರೂ ನಿಮ್ಮ ಭಾಳ ಸಂಗಾತಿನೇನಾದರೂ ಆಯ್ಕೆ ಮಾಡುವಂಥದ್ದು, ಈ ಥರದ ಹುಡುಗಿ ಬೇಕನ್ನುವಂಥದ್ದು, ಆ ಥರ ಇದ್ದರೆ ಮುಂದಿನ ದಿನಗಳಲ್ಲಿ ಏನಾದರೂ ಆಗ್ಬೋದು, ಆ ಥರದ ಪ್ಲ್ಯಾನ್ ಏನಾದರೂ ಇಟ್ಕೊಂಡಿದ್ದೀರಾ ಏನು ಅಂತ?
ಇದೆ ಇದೆ. ನಮ್ಮ ಈಗ ಬಾಳ ಸಂಗಾತಿ ಅನ್ನೋದು ಪ್ರತಿಯೊಬ್ಬನಿಗೂ ಬೇಕು. ಒಬ್ಬ ನಮ್ಮ ಜೀವನ ಕಂಪ್ಲೀಟ್ ಆಗೋದೇ ಹಾಗೆ, ಅವರ ಜೀವನ ಕಂಪ್ಲೀಟ್ ಆಗೋದೇ ಹಾಗೆ. ಆದರೆ ಈಗ ನನ್ನ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ, ನನ್ನ ಕೆಲವು ನಾನು ಕೆಲವು ಗುಣಗಳನ್ನು ನೋಡೋದಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ಸೂಕ್ತವಾಗಿ ನನ್ನನ್ನು ತುಂಬ ಇಷ್ಟಪಡೋರು ಸಿಕ್ಕಿದಾಗ ಅವರಿಗೆ ನಾನು ಅವ್ರನ್ನ ಯಾವ ಸ್ಥಾನದಲ್ಲಿಟ್ಟು ಗೌರವಿಸಬೇಕು ಆ ಸ್ಥಾನದಲ್ಲಿ ನಾನು ಅವ್ರನ್ನ ಸ್ವೀಕರಿಸ್ತೀನಿ. ಸೊ ಇದು ಇದೆ. ಬಟ್ ಈಗ ನೀವು ಅದ್ರ ಬಗ್ಗೆ ಅಷ್ಟು ಇದಕ್ಕಿಂತ ಜಾಸ್ತಿ ನಾನೀಗ ನೆಕ್ಸ್ಟು ನನ್ನ ಏನು ಜವಾಬ್ದಾರಿ ಇದೆ, ಈಗ ಶೋ ಆದಮೇಲೆ ಏನು ನಾನು ನನ್ನ ಪ್ರೊಜೆಕ್ಟ್ ಬಗ್ಗೆ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಸೊ ಈ ಜರ್ನಿಲಿ ನಮಗೆ ಯಾರಾದರೂ ಇದಾದರೆ ಖಂಡಿತವಾಗ್ಲೂ ತುಂಬ ಪ್ರೀತಿ ಸಿಗ್ತಾಯಿದೆ.
ಜನಗಳಿಂದ. ಸೊ ನೋಡೋಣ.
ಓಕೆ, ಈಗ ಬಿಗ್ ಬಾಸ್ ಮನೆಯಲ್ಲಿ ಈಗ ಜೋಡಿ ಅಂತ ಬಂದಾಗ ಗಿಲ್ಲಿ ಮತ್ತು ಕಾವ್ಯ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಇಷ್ಟ ಆಗಿದೆ. ಆ ಜೋಡಿ ಹೊರಗಡೆ ಜನರು ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ, ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಒಂದಿಷ್ಟು ಮದುವೆ ಆಗಬೇಕು, ಚೆನ್ನಾಗಿರುತ್ತೆ ಈ ಜೋಡಿ ಅನ್ನುವಂಥ ರೇಂಜಿಗೆ ಹೋಗಿದೆ. ಅದು ಕೇವಲ ಸುಮ್ಮನೆ ತಮಾಷೆ ಏನ್ಗ ಅಥವಾ ನಿಜವಾಗ್ಲೂ ಅಲ್ಲಿ ಏನಾದರೂ ಆಗಿತ್ತಾ? ಯಾಕಂದರೆ ನಮ್ಗೆ 1.5 ಗಂಟೆ ನೋಡೋಕೆ ನಮಗೇನು ಗೊತ್ತಾಗಲ್ಲ, ಬಟ್ 24 ಅವರ್ಸ್ ನೀವು ನೋಡಿರ್ತೀರಾ, ಅಬ್ಸರ್ವ್ ಮಾಡಿರ್ತೀರಾ, ಅಲ್ಲಿ ಏನಾಗಿರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರುತ್ತೆ. ಆ ಕಾರಣದಿಂದ ಕೇಳ್ತಾ ಇದ್ದೀನಿ. ಬಟ್ ಈ ಮದುವೆ ವಿಚಾರ ಎನ್ನುವಂಥದ್ದು ಅಥವಾ ಅವರಿಬ್ಬರ ನಡುವೆ ಮಾತುಕತೆ ಆಗಿದೆ ಅಥವಾ ಇಲ್ವಾ, ಸುಮ್ಮನೆ ತಮಾಷೆಗೆ ಆಗಿರುವಂಥದ್ದು ಏನು?
ಗಿಲ್ಲಿ ಮತ್ತು ಕಾವ್ಯ ಈ ಶೋಗಿಂತ ಮುಂಚೆ ಪರಿಚಯ ಇದ್ದವರು, ಒಳ್ಳೆ ಸ್ನೇಹಿತರು, ಆ ಮನೆ ಒಳಗಡೆ ಒಳ್ಳೆ ಸ್ನೇಹಿತರು. ಆ ಸ್ನೇಹವನ್ನು ಮಟ್ಟಿಗೆ ತಗೊಂಡು ಹೋಗೋದು ತಪ್ಪಾಗುತ್ತೆ. ಮತ್ತು ಗೇಮ್ ಶೋಗೆ ಬಹುಶಃ ಗಿಲ್ಲಿ ಅವರು ಅಥವಾ ಕಾವ್ಯ ಅವರು ಅವ್ರದ್ದೊಂದು ಸ್ಟ್ರಾಟಜಿ ಅಂತ ಇರುತ್ತೆ. ಸೊ ಆ ಮುಖಾಂತರ ಒಬ್ಬರನ್ನೊಬ್ಬರು ಸಪೋರ್ಟ್ ಮಾಡ್ಕೊಂಡು ಆಟ ಆಡ್ಕೊಂಡು ಬಂದಿದ್ದಾರೆ. ಅದನ್ನು ಹೊರಗಡೆ ಜನಗಳು ಆ ರೀತಿ ಅದು ವೈಯಕ್ತಿಕ, ಕಾವ್ಯ ಅವ್ರದ್ದಾಗಲಿ ಗಿಲ್ಲಿ ಅವ್ರದ್ದಾಗಿರಲಿ, ಮದುವೆ ಅನ್ನೋದು ನನ್ನ ನಿಮ್ಮ ಟಾಪಿಕ್ ಅಲ್ಲ, ಅಥವಾ ಬೇರೆ ಯಾರ್ದು ಟಾಪಿಕ್ ಅಲ್ಲ.
ಅಲ್ಲ, ಫ್ಯಾನ್ಸ್ ಎಲ್ಲ ಕೇಳ್ತಾರೆ, ಅಭಿಮಾನಿ.
ಅಥವಾ ಅದು ಯಾರೋ ಹೇಳಿದ್ರು ಫ್ಯಾನ್ಸು, ಇಲ್ಲ ನೀವು ಮದುವೆ ಆಗಲೇಬೇಕು ಅಂತ, ಇವನು ಯಾರು, ಅವ್ರ ಅಪ್ಪನ ಅಮ್ಮನ, ಅಥವಾ ಅವ್ರ ಇವನು ಆಗಲೇಬೇಕು, ಇಲ್ದಿದ್ರೆ ಇವನು ಯಾರು, ಹೋಗಿ ಬಾರ್ಡ್ರಲ್ಲಿ ನಿರಲಿ, ದೇಶಕ್ಕೆ ಏನಾದರೂ ಮಾಡಲಿ, ಇವನು ಇಲ್ಲಿ ದೊಡ್ಡ ಹೋರಾಟಕ್ಕೆ ನಿಂತಿದ್ದಾನೆ, ಗಿಲ್ಲಿ ಕಾವ್ಯ ಅವರು ಮದುವೆನೇ ಆಗಬೇಕು ಅಂತ. ಇಂಥವ್ರ ಸೊಸೈಟಿಲಿ ಇಂಥವ್ರು ಇರೋದ್ರಿಂದನೇ ನಮಗೆ ಕೆಟ್ಟ ಹೆಸರು. ಅದವರ ವೈಯಕ್ತಿಕ, ಅದಕ್ಕೆ ಅವರ ತಂದೆ ತಾಯಿಗಳಾಗಲಿ ಅದು ನನಗೆ. ಸೊ ಇದ್ರ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ.
ಅಂದರೆ ಯಾಕೆ ಕೇಳ್ತೀನಿ ಅಂದರೆ, ಈ AI ಬಂದು ಆದಮೇಲೆ ಎಲ್ಲರೂ ಆಲ್ರೆಡಿ ಮದುವೆ ಮಾಡಿಸ್ಬಿಟ್ಟಿದ್ದಾರೆ ಇಬ್ರಿಗೂ, ಎಡಿಟಿಂಗು ಈ ಥರದ್ದೆಲ್ಲ ಮಾಡಿಸ್ಬಿಟ್ಟಿದ್ದಾರೆ, ಈ ಫ್ಯಾನ್ ಪೇಜಲ್ಲಾಗಿರ್ಬೋದು ಅದೆಲ್ಲ ಕ್ರಿಯೇಟ್ ಆಗೋಗಿದೆ. ಅದಕ್ಕೋಸ್ಕರ ನಾನು ಕೇಳಿದೆ, ಹೊರಗಡೆ ಈ ಥರದ್ದೆಲ್ಲ ಆಗಿದೆ, ಬಟ್ ಒಳಗಡೆ ಹೇಗಿದೆ ಅನ್ನುವಂಥ ವಿಚಾರ ಕೇಳಿದ್ದು.
ಇವತ್ತೀ ಸೋಷಲ್ ಮೀಡಿಯಾ ದುನಿಯಾದಲ್ಲಿದ್ದಾರಲ್ಲ ಸರ್, ಹುಚ್ಚರ ಸಂತೆ ಆಗೋಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ, ಮಿನಿಸ್ಟ್ರುಗಳನ್ನೇ ಬಿಡಲ್ಲ, ಯಾರನ್ನೂ ಬಿಡಲ್ಲ ಇವರು. ಯಾರನ್ನ ಯಾರಿಗೆ ಬೇಕಾದರೂ ಕಟ್ತಾರೆ, ನಾಯಿನೂ ಕಪ್ಪೆನೂ ಮದುವೆ ಮಾಡಿಸ್ತಾರೆ, ಯಾರನ್ನ ಏನು ಬೇಕಾದರೂ ಮಾಡಿಸ್ತಾರೆ. ಅಥವಾ ಇವರು ಅದೇ ಏನೋ ಮಳೆ ಬರದೇ ಇರುವಾಗ ಯಾವುದಕ್ಕೆ ಯಾವುದಕ್ಕೂ ಮದುವೆ ಎಲ್ಲ ಮಾಡಿಸ್ತಾರೆ, ಕಪ್ಪೆ ಕಪ್ಪೆ ಮದುವೆ ಮಾಡಿಸ್ತಾರೆ, ಅಂಥವ್ರನ್ನ ಇನ್ನು ಮನುಷ್ಯನ ಬಿಡ್ತಾರ? ಸೊ ಹೀಗಾಗಿ ಅದು ಭಾಳ ತಪ್ಪದು. ಆ ರೀತಿ ಎಲ್ಲ ಎಡಿಟ್ ಮಾಡಿ ಮಾಡಬಾರ್ದು. It is not a ತಮಾಷೆ ವಿಷಯ ಅಲ್ಲ, ಅದು ಒಂದು ಭವಿಷ್ಯದ ವಿಷಯ, ಇಬ್ಬರದ್ದು ಭವಿಷ್ಯದ ವಿಷಯ. ಇಷ್ಟಪಟ್ಟಾದರೆ ನಮಗೆಲ್ಲ ಸಂತೋಷ. ಇಲ್ಲ ಒಂದು ಶೋದಲ್ಲಿ ನೋಡಿಬಿಟ್ಟು ಅದು ಏನೋ ಹೊರಗಡೆ ಅದನ್ನು ಇದು ಮಾಡೋದು ಭಾಳ ತಪ್ಪಾಗುತ್ತೆ. ಸೊ ಅದು ನಾವು ಮಾತಾಡೋದು ತಪ್ಪಾಗುತ್ತೆ. ಸೊ ನಾನು ಇದನ್ನು ಎನ್ಕರೇಜ್ ಮಾಡಲ್ಲ. ಯಾರಾದರೂ ಈ ರೀತಿ ಮಾಡ್ತಾಯಿದ್ದಾರೆ ಅಂತಂದರೆ ಅದು ಎನ್ಕರೇಜ್ ಮಾಡುವಂಥ ವಿಷಯ ಅಲ್ಲ, ಅದು ಸಮರ್ಪಕ ಕೂಡ ಅಲ್ಲ.
ಓಕೆ, ಇದೆಲ್ಲ ಆದಮೇಲೆ ಒಂದಿಷ್ಟು ಬ್ರೇಕ್ ನಿಮಗೆ ಸಿಕ್ಕಾಗ ನೀವೆಲ್ಲರೂ ಬಿಗ್ ಬಾಸಲ್ಲಿ ಇದ್ದಂಥವ್ರು ಎಲ್ಲರೂ ಸೇರಿ ಒಂದು ಗೆಟ್ ಮೀಟಾಗಿ ಒಂದು ಪಾರ್ಟಿಯನ್ನು ಮಾಡುವ ಥರ ಆ ಥರದ್ದು ಏನಾದರೂ ಪ್ಲ್ಯಾನ್ ಇಟ್ಕೊಂಡಿದ್ದೀರಾ? ಯಾಕಂದರೆ ಗಿಲ್ಲಿ ರಕ್ಷಿತಾ ವಿನ್ ಆಗಿದ್ರೆ ಅವ್ರಿಗೆ ಒಂದೇನೋ ಒಂದು ಖುಷಿ ಪಡುವ ಕೇಕ್ ಕಟಿಂಗ್ ಮಾಡುವಂಥದ್ದು, ಪಾರ್ಟಿ ಕೊಡಿಸುವಂಥದ್ದಾಗಿರ್ಬೋದು, ಆ ಥರದ್ದು ಏನಾದರೂ ಪ್ಲ್ಯಾನ್ ಇಟ್ಕೊಂಡಿದ್ದೀರಾ ಏನು ಅಂತ ಸರ್? ಯಾಕಂದರೆ ಎಲ್ಲರೂ ಕೂಡ ಗಿಲ್ಲಿನ ಕರೆಸ್ಬಿಟ್ಟು ಈ ಥರದ್ದೆಲ್ಲ ಒಂದು ಸನ್ಮಾನ ಈ ಥರದ್ದೆಲ್ಲ ಮಾಡ್ತಿದ್ದಾರೆ. ಆ್ಯಸ್ ನೀವು ಫ್ರೆಂಡಾಗಿ ಏನಾದ್ರು ಹೀಗೆಲ್ಲ ಮಾಡ್ತೀರಾ ಏನು ಅಂತ?
ಪ್ರೆಸೆಂಟ್ಲಿ ಅಂಥದ್ದೇನು ಐಡಿಯಾ ಇಲ್ಲ. ಬಟ್ ಅವ್ರಿಗೀಗ ನಮ್ಮ ಸನ್ಮಾನ ಬೇಕು ಅಂತ ಇಲ್ಲ. ಯಾಕಂದರೆ ಏನೆಲ್ಲ ಸಿಗಬೇಕಿತ್ತು ಕ್ಯಾಶಿಂದನೂ ಜನರಿಂದನೂ ಎಲ್ಲ ಸಮರ್ಪಕವಾಗಿ ಸಿಕ್ಕಿದೆ. ನಮ್ಮದೊಂದೀಗ ಸ್ಪೆಷಲ್ ಕೇಕ್ ಏನು ಬೇಕು ಅಂತ ಅನ್ಸಲ್ಲ ಅವ್ರಿಗೆ ನಾವು. ಸೊ ಬಟ್ ನಮ್ಮ ಗೆಟ್ ಟುಗೆದರ್ ಇನ್ನು ಫ್ಯೂಚರಲ್ಲಿ ಗೊತ್ತಿಲ್ಲ, because ಈಗ ಎಲ್ಲರೂ ಬ್ಯುಸಿ ಇದ್ದಾರೆ ಪ್ರೆಸ್ ಇಂಟರ್ವ್ಯೂಸಲ್ಲಿ, ಮತ್ತು ಅವರವರ ತುಂಬ ಟೈಮ್ ಆದಮೇಲೆ ಮನೆಯವ್ರ ಹತ್ರ ಫ್ಯಾಮಿಲಿಗೆ ಟೈಮ್ ಕೊಡಬೇಕು. ಸೊ ಈಗ ಡೌಟ್ ನಾನು
ಓಕೆ, ಕೊನೆಯದಾಗಿ ಸರ್, ಧ್ರುವಂತ್ ಅವ್ರಿಗೆ ಎಷ್ಟು ಪೇಮೆಂಟ್ ಬಂತು, ಅದ್ರ ಬಗ್ಗೆ ಏನಾದರೂ ರಿವೀಲ್ ಮಾಡ್ಬೋದಾ, ಏನೆಲ್ಲ ಇದಾಯಿತು ಅಂತ?
ಅದು ಇಲ್ಲ, ರಿವೀಲ್ ಮಾಡೋದಕ್ಕಾಗಲ್ಲ. ಆದರೆ ನಾನು ಸೀಸನ್ 10ಗೆ ಬರಬೇಕಿತ್ತು, ಆಗೊಂದು ಒಳ್ಳೆ ಅಮೌಂಟಿಗೆ ನಾನು ಮಾತಾಡಿದ್ದೆ. ಬಟ್ ಈ ಸಲ ಕಿಚ್ಚ ಸರ್ ಅವರು ಹೋಗ್ತಾ ನಿರೂಪಣೆ ಮಾಡಲ್ಲ ಅಂತ ಹೇಳಿದರು. ಸೊ ಆ ಭಯದಲ್ಲಿ ನಾನು ಯಾವುದೇ ಪೇಮೆಂಟ್ ಕೊಟ್ಟರೂ ಪರವಾಗಿಲ್ಲ, ನಾನು ಅವ್ರು ಇರಬೇಕಾದ್ರೆ ಆಡಬೇಕು ಅನ್ನೋ ಆಸೆಯಲ್ಲಿ ಬಂದವನು. ಸೊ ನಾನು ಜಾಸ್ತಿ ತಗೊಳ್ಳಿಲ್ಲ ಪೇಮೆಂಟ್ ಈ ಸಲ, ಭಾಳ ಕಮ್ಮಿ. ನಾನು ಸೀಸನ್ 10ಗೆ ಏನು ಕೋಟ್ ಮಾಡಿದ್ದೆ ಅದರದ್ದು ಅರ್ಧ ತಗೊಂಡಿರೋದು. ಸೊ ಭಾಳ ಕಮ್ಮಿ ಪೇಮೆಂಟಿಗೆ ಆಟ ಆಡಿದ್ದೀನಿ ನಾನು.
ಓಕೆ, ಅಂದರೆ ಕೊನೆಯದಾಗಿ ಯಾರ ಬಗ್ಗೆ ಆದರೂ ಒಂದಿಷ್ಟು ಕಿಂಚಿತ್ತು ಬೇಜಾರು ಏನಾದರೂ ಆಯಿತಾ? ಅಂದರೆ ವ್ಯಕ್ತಿತ್ವ ಅಂದಮೇಲೆ ಅಲ್ಲಿ ಎಲ್ರಿಗೂ ಆಗುತ್ತೆ, ಆ ಥರದ್ದು ಏನಾದರೂ ಆಯಿತಾ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ? ಇನ್ನೂ ಥೋ ಈ ಥರ ಆಯ್ತಲ್ಲ ಅನ್ನುವಂಥದ್ದೊಂದು ನೋವಿದೆಯಾ ಅವ್ರ ಬಗ್ಗೆ?
ವ್ಯಕ್ತಿಗತವಾಗಿ ಹೇಳೋದಾದರೆ ಯಾರ ಮೇಲೇನೂ ಇಲ್ಲ. ಸೊ ಆಟದ ಬರದಲ್ಲಿ ಏನು ನಾವು ಕೊಟ್ಟು ತಗೊಳ್ಳೋದು ಇದ್ದಿದ್ದೆ ಬಿಗ್ ಬಾಸ್ ಅಂದಮೇಲೆ. ಒಂದೊಂದು ಸರ್ತಿ ನಮ್ಮ ಅಭಿಪ್ರಾಯ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರದ್ದು ನಮಗಿಷ್ಟ ಆಗಲ್ಲ, ಅದಕ್ಕೆ ನಾವು ಒಂದು ರಿಯಾಕ್ಷನ್ ಕೊಡ್ತೀವಿ. ನೀವೀಗ ಗೇಮಿಂದ ಹೊರಗಡೆ ಬಂದು ನನ್ನ ಹತ್ರ ಕೇಳಿದ್ರೆ ಅದು ಒಬ್ರಿಗೂ ಯಾರಿಗೂ ಇಲ್ಲ ಅನಿಸುತ್ತೆ. ಅದನ್ನ ಬೇರೆಯವ್ರು ಯಾರೆಲ್ಲ ಕ್ಯಾರಿ ಮಾಡ್ತಾ ಇರಬೇಕು. ನಾನು ಕೆಲವ್ರದ್ದು ಆರ್ಟಿಸ್ಟ್ ಇಂಟರ್ವ್ಯೂ ನನಗೆ ತೋರಿಸಿದ್ರು, ನೋಡಿ ಇವರು ಈ ರೀತಿ ಮಾತಾಡ್ತಾಯಿದ್ದಾರೆ, ಈ ರೀತಿ ಮಾತಾಡ್ತಾಯಿದ್ದಾರೆ, ಅದು ಅವರವರ ತಿಳುವಳಿಕೆ ಮೆಚುರಿಟಿ ಮೇಲೆ ಹೋಗುತ್ತೆ. ಸೊ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ನನ್ನ ಹತ್ರ ವೈಯಕ್ತಿಕವಾಗಿ ಕೇಳಿದ್ರೆ ನನಗೆ ಯಾರ ಜೊತೆನೂ ಇಶ್ಯೂಸ್ ಇಲ್ಲ, ಮತ್ತು ನಾನು ಯಾವುದು ಕ್ಯಾರಿ ಮಾಡ್ತಾ ಇಲ್ಲ. ಮತ್ತು ಹೊರಗಡೆ ಸಿಕ್ಕಿದ್ರೆ ನಾನು ಎಷ್ಟು ಪ್ರೀತಿಯಿಂದ ಬೇರೆಯವ್ರ ಜೊತೆ ಮಾತಾಡ್ತೀನಿ ಅಷ್ಟೇ ಪ್ರೀತಿಯಿಂದ ಮಾತಾಡ್ತೀನಿ, ಅಂಥದ್ದೇನು ಇಶ್ಯೂಸ್ ಇಲ್ಲ.
ಓಕೆ, ಕೊನೆಯದಾಗಿ ನಿಮ್ಮನ್ನು ಪ್ರೀತಿಸುವಂಥ ಅಭಿಮಾನಿಗಳಿಗೆ ಏನಾದರೂ ಹೇಳೋದಾದರೆ ಧ್ರುವಂತ್ ಅವ್ರ ಕಡೆಯಿಂದ ಏನು ಹೇಳ್ತೀರಾ?
ನನಗೆ ಧ್ರುವಂತಿಗೆ ಇಷ್ಟು ಪ್ರೀತಿ ಕೊಟ್ಟಂಥ ನನ್ನ ಸಮಸ್ತ ನಾಡಿನ ಕಲಾಪೋಷಕರಿಗೆ ಧನ್ಯವಾದ ಅನ್ನೋದು ಬಹಳ ಚಿಕ್ಕ ಪದ ಆಗುತ್ತೆ. ಯಾಕಂದರೆ ನಾನು ಒಂದು PR ಇಲ್ಲದೆ, ಯಾವುದೇ ಅಡ್ವರ್ಟೈಸ್ಮೆಂಟ್ ಇದ್ದೆ, ಒಂದು 2 ವಾರ ಇದ್ದು ಆಟ ಆಡ್ಕೊಂಡು ಹೋಗೋಣ ಅಂತ ಬಂದವನ್ನ ಉಳಿಸ್ಕೊಂಡು ಇವತ್ತು ಈ ಮಟ್ಟಿಗೆ ನನ್ನನ್ನು ತಂದು ನಿಲ್ಲಿಸಿದಿರಿ. ನನ್ನ ಉಸಿರಿರೋವರೆಗೂ ನನ್ನ ಏನು ಕಲೆಯ ಮುಖಾಂತರ ನನ್ನ ಸೇವೆ ನಿಮ್ಮನ್ನು ರಂಜಿಸೋದಕ್ಕಾಗತ್ತೆ, ಅದನ್ನು ನಿಷ್ಠೆಯಿಂದ ನಿಮ್ಮ ಪಾದದವರೆಗೆ ತರ್ತೀನಿ ಅನ್ನೋ ಒಂದು ಪ್ರಾಮಿಸ್ನ ನಾನು ಮಾಡ್ತೀನಿ. ಜೈ ಮಹಾಕಾಲ್.
Okay sir, all the best sir. ನಿಮ್ಮ ಮುಂದಿನ ಫ್ಯೂಚರ್ ಏನೆಲ್ಲ ಪ್ಲ್ಯಾನ್ ಇಟ್ಕೊಂಡಿದ್ದೀರೋ ಅದೆಲ್ಲ ಸಕ್ಸಸ್ ಆಗಲಿ. ಇನ್ನೊಂದು ಹೇಳ್ಬೇಕು ಸರ್, ನಿಮ್ಮ ಈ ಹೇರ್ ಸ್ಟೈಲ್ ಬಗ್ಗೆ ಪ್ರತಿಯೊಬ್ಬರು ಕೂಡ ಮಾತಾಡ್ತಿದ್ದಾರೆ. ಆ ಬಿಗ್ ಬಾಸ್ ಮನೇಲಿ ಇರೋಕ್ಕಿಂತ ಹೇರ್ ಸ್ಟೈಲ್ಗಿಂತ ಇದೇ ಚೆನ್ನಾಗಿದೆ ಅನ್ನುವಂಥದ್ದು ಹೇಳಿದೆ. ಯಾಕೆ ಹೀಗೆ ಇರಲಿಲ್ಲ ಧ್ರುವ ಅಂತವ್ರು ಅಲ್ಲಿ ಅಂತ ಚೆನ್ನಾಗಿರ್ತಿತ್ತು?
ಇಲ್ಲ, ನಾನು ಅದಕ್ಕಿಂತ ಮುಂಚೆ ತುಂಬ ದಿವಸದಿಂದ ಬೆಳೆಸಿದ್ದೆ. ಯಾವುದೊಂದು ಪ್ರೊಜೆಕ್ಟಿಗೆ ನಾನು ಬಿಡ್ತಾ ಇದ್ದಿದ್ದು ಕೂದಲು. ಅದೇ ಲುಕ್ಕಲ್ಲಿ ನಾನು ಹೋದೆ. ಆದರೆ ಬಿಗ್ ಬಾಸ್ ವೇದಿಕೆ ನನಗೊಂದು ಹೊಸ ಡೈಮೆನ್ಷನ್ನ ಕೊಡುತ್ತೆ, ನನ್ನನ್ನೊಂದು ಹೊಸ ಪರ್ಸ್ನಾಲಿಟಿ ಆಗಿಬಿಡುತ್ತೆ. ಸೊ ಹೊಸ ಪರ್ಸ್ನಾಲಿಟಿಯಾಗಿ ಟರ್ನ್ ಮಾಡಿ ನಾನು ಹೊರಗಡೆ ಬರಬೇಕಾದ್ರೆ ಅದಕ್ಕೆ ಬೇಕಾದಂಥ ಲುಕ್ ಹಾಗೆ ಬರಬೇಕು ಅಂತ ಇರುತ್ತೆ. ಆ ಕಾರಣಕ್ಕೋಸ್ಕರ ನನ್ನ ಈ ಹೊಸ look, new entry.
Okay sir, all the best sir.
Thank you, thank you.
Okay, ಇದಿಷ್ಟು ಬಿಗ್ ಬಾಸ್ ಧ್ರುವ ಅಂತವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ವಿಶ್ವ ಶೆಟ್ಟಿ, SSTV.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.